ನಮ್ಮ ಠಾಣಾ ವ್ಯಾಪ್ತಿಯಲ್ಲಿ ರೇಪ್ ಆಗಿಲ್ಲ ಅಂತ ಖಾಕಿ ಕಿತ್ತಾಟ ಶುರುವಾಗಿದೆ. ಡಿಸಿಪಿ ಸೂಚನೆ ಮೇರೆಗೆ HSR layout ಠಾಣೆಯಲ್ಲಿ ಎಫ್ಐಆರ್ ಆಗಿದೆ. ಎಫ್ಐಆರ್ ಬಳಿಕ ಹೆಬ್ಬಗೋಡಿ ಆಸ್ಪತ್ರೆಯಲ್ಲಿ ಪೊಲೀಸರು ಪರಿಶೀಲನೆ ನಡೆಸಿದರು. ಪೊಲೀಸರ ನಿರ್ಲಕ್ಷ್ಯದಿಂದ ನಡೀತಾ ಅತ್ಯಾಚಾರ ಯತ್ನ. ಕೋರಮಂಗಲ ಇನ್ಸ್ಪೆಕ್ಟರ್ ನಟರಾಜ್ ಕರ್ತವ್ಯ ಲೋಪ ಅಂತ ಹೇಳಲಾಗ್ತಾ ಇದೆ. ನಿನ್ನೆ ರಾತ್ರಿ ಇನ್ಸ್ಪೆಕ್ಟರ್ ನಟರಾಜ್ ನೈಟ್ ರೌಂಡ್ಸ್ ನಲ್ಲಿತ್ತು. ಕೋರಮಂಗಲ ಠಾಣಾ ವ್ಯಾಪ್ತಿಯಲ್ಲಿ ಕುಡಿದು ಗಲಾಟೆ ಆಗಿತ್ತು. ರಸ್ತೆಯಲ್ಲೇ ತೂರಾಡ್ತಾ ಇದ್ದಂತಹ ಯುವತಿ ಹಾಗೂ ಸ್ನೇಹಿತರು ಕೋರಮಂಗಲ ಪೊಲೀಸರ ಗಮನಕ್ಕೆ ಬಂದರೂ ಕೂಡ ಪೊಲೀಸರು don't care ಅಂದಿದ್ದಾರೆ. ಸ್ನೇಹಿತರ ಗಲಾಟೆ ಗಮನಕ್ಕೆ ಬಂದರೂ ಸಹ ಪೊಲೀಸರು ಹೋಗಿಲ್ಲ ಸ್ಥಳಕ್ಕೆ. ಪೊಲೀಸರು ಸ್ಥಳಕ್ಕೆ ಹೋಗಿದ್ರೆ ಅತ್ಯಾಚಾರ ತಪ್ಪಿಸಬಹುದಿತ್ತು. ಪೊಲೀಸರ ಎಡವಟ್ಟಿನಿಂದಲೇ ಯುವತಿಗೆ ಕುತ್ತು ಬಂತ. ಪೊಲೀಸರ ನಿರ್ಲಕ್ಷ್ಯದಿಂದಲೇ ನಡೀತಾ ಅತ್ಯಾಚಾರ ಯತ್ನ. ಕೋರಮಂಗಲ ಇನ್ಸ್ಪೆಕ್ಟರ್ ನಟರಾಜ್ ಕರ್ತವ್ಯ ಲೋಪ ಇಲ್ಲಿ ಎದ್ದು ಕಾಣ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್, ಈಗ ಸಂಪರ್ಕದಲ್ಲಿದ್ದಾರೆ. ಕಿರಣ್, ಬೆಂಗಳೂರಿನಲ್ಲಿ ನಡೆದಂತಹ ಘಟನೆ ಬಗ್ಗೆ ಇನ್ನಷ್ಟೇ ಖಚಿತವಾದ ಮಾಹಿತಿ ಬರಬೇಕು. ಒಂದ್ ಕಡೆ ಹೋಮ್ ಮಿನಿಸ್ಟರ್ ಹೇಳ್ತಾ ಇದ್ರು ರಿಪೋರ್ಟ್ ಬಂದ ನಂತರ ಗೊತ್ತಾಗತ್ತೆ ಏನಾಗಿದೆ ಅಂತ. ಮತ್ತೊಂದು ಕಡೆ ಪೊಲೀಸರ ಕರ್ತವ್ಯ ಲೋಪದ ಬಗ್ಗೆಯೂ ಕೂಡ ಮಾತುಗಳು ಕೇಳಿ ಬರ್ತಾ ಇದೆ. ಒಟ್ಟಾರೆ ನಿನ್ನೆ ಘಟನೆ ಕುರಿತಂತೆ ಇಲ್ಲಿ ತನಕ ಆಗಿರೋ ಬೆಳವಣಿಗೆ ಬಗ್ಗೆ ಹೇಳೋದಾದ್ರೆ,
ಒಂದು ಗ್ಯಾಂಗು ಕೋರಮಂಗಲದ ಪಬ್ಬೊಂದಕ್ಕೆ ನಿನ್ನೆ ತಡರಾತ್ರಿ ಪಾರ್ಟಿಗೆ ಬಂದಿರ್ತಾರೆ. ನಿನ್ನೆ ರಾತ್ರಿ ಹೊತ್ತಿಗೆ ಆ ಪಾರ್ಟಿ ವೇಳೆಯಲ್ಲಿ ತೀವ್ರವಾಗಿ ಕುಡಿದ ಹಿನ್ನೆಲೆಯಲ್ಲಿ ಪರಸ್ಪರ ಅವರಲ್ಲೇ ಜಗಳಗಳು ಶುರುವಾಗುತ್ತೆ.
ಖಂಡಿತ ಶ್ವೇತಾ, ನಿನ್ನೆ ತಡರಾತ್ರಿ ಸುಮಾರು 1 ಗಂಟೆ ಸುಮಾರಿಗೆ ಈ ಘಟನೆ ನಡೆದಿರ್ತಕ್ಕಂಥದ್ದು. ಬೆಂಗಳೂರಿನ ಕೋರಮಂಗಲ ಪೊಲೀಸ್ ಠಾಣಾ ವ್ಯಾಪ್ತಿಗೆ ಬರ್ತಕ್ಕಂಥ ಆ ಒಂದು ಪಬ್ನಲ್ಲಿ ಯುವತಿ, ಸಂತ್ರಸ್ತ ಯುವತಿ ಮತ್ತೆ ಸ್ನೇಹಿತರು ಸಹ ಪಬ್ಗೆ ಹೋಗಿರ್ತಾರೆ.
ಆ ಜಗಳದಲ್ಲಿ ಅಂದ್ರೆ ಆ ಕುಡಿದ ಮತ್ತಿನಲ್ಲಿ ಪರಸ್ಪರ ಬೈದಾಡ್ಕೋತಾರೆ. ನಂತರದಲ್ಲಿ ಆ ಕೋರಮಂಗಲದ
ಆ ಸಂದರ್ಭದಲ್ಲಿ ಎಲ್ಲರೂ ಸಹ ಪಾರ್ಟಿ ಮಾಡಿರ್ತಾರೆ. ಪಾರ್ಟಿ ಮಾಡಿದ ನಂತರ ಕಾರ್ನಲ್ಲಿ ಮನೆಗೆ ಹೋಗೋದಕ್ಕೆ ತೆರಳ್ತಾ ಇರ್ತಾರೆ. ಕೋರಮಂಗಲದ 1MG ಏನು ಜಂಕ್ಷನ್ ಇದೆ, ಅಲ್ಲಿಗೆ ಬರ್ತಾರೆ. ಆ ಸಂದರ್ಭದಲ್ಲಿ ಎಲ್ಲ ಯುವತಿ ಏನಿದ್ದಾರೆ, ಸ್ನೇಹಿತರೆಲ್ಲರೂ ಸಹ ಹ್ಯಾಂಗ್ ಓವರ್ ಅಲ್ಲಿ ಇರ್ತಾರೆ. ಹ್ಯಾಂಗ್ ಓವರ್ ಇಂದ ಹೊರ ಬಂದಿರೋದಿಲ್ಲ. ನಂತರ ಯುವತಿ, ಸಂತ್ರಸ್ತ ಯುವತಿ ಏನಿದ್ದಾರೆ, ಆಕೆ ಗಲಾಟೆ ಮಾಡಿಕೊಂಡು ಕಾರಿಂದ ಇಳಿತಾರೆ. ಕಾರಿಂದ ಇಳಿದು ನಾನು ಮನೆಗೆ ಹೋಗ್ತೀನಿ, ರ್ಯಾಪಿಡ್ ಅಥವಾ ಆಟೋವನ್ನ ಇಟ್ಕೊಂಡು ಮನೆಗೆ ಹೋಗ್ತೀನಿ ಅಂತ ಹೇಳಿ ಸಂತ್ರಸ್ತ ಯುವತಿ ಸ್ನೇಹಿತರಿಗೆ ಹೇಳ್ತಾರೆ. ಗಲಾಟೆ ಆದ ನಂತರ ಅವರೆಲ್ಲರೂ ಸಹ ಸ್ನೇಹಿತರೇನಿದ್ದಾರೆ ಆ ಯುವತಿಯನ್ನ ಅಲ್ಲೇ ಬಿಟ್ಟು ಹೋಗ್ತಾರೆ. ನಂತರ ಆಟೋವಲ್ಲಿ ಹತ್ತಿದಂತಹ ಯುವತಿ ಪ್ರಜ್ಞೆ ತಪ್ಪ ಹಾಗೆ ಅಷ್ಟು ಪ್ರಮಾಣದಲ್ಲಿ ಕುಡ್ದಿರ್ತಾಳೆ. ಹ್ಯಾಂಗ್ ಓವರ್ ಇಳ್ದಿರೋದಿಲ್ಲ. ಆಟೋ ಡ್ರೈವರ್ಗೆ ಅಡ್ರೆಸ್ ಹೇಳಿದ ನಂತರ ಆಟೋದಲ್ಲೇ ಸಹ ಆಕೆ ಮಲಗ್ಬಿಡ್ತಾಳೆ. ಆ ನಂತರ ಆ ಆಟೋ ಆರೋಪಿ ಆಟೋ ಡ್ರೈವರ್ ಏನಿದ್ದಾನೆ ಆತ ಆಟೋವನ್ನ ಕೋರಮಂಗಲ ಸುತ್ತಾಡಿ ನಂತರ HSR layout police ಠಾಣಾ ವ್ಯಾಪ್ತಿಗೆ ಕರೆದೊಯ್ತಾನೆ ಹೋಯ್ತಾನೆ. ಆ ನಂತರ HSR layout ಹೋಗ್ತಾ ಇದ್ದ ಸಂದರ್ಭದಲ್ಲೇ ಸಹ ಆಕೆ ಜೊತೆ ಲೈಂಗಿಕ ದೌರ್ಜನ್ಯ ನಡೆಸಿದ್ದಾರೆ, ಅತ್ಯಾಚಾರ ನಡೆಸಿರೋ ಆರೋಪ ಕೇಳಿ ಬಂದಿರತಕ್ಕಂಥದ್ದು, ಅತ್ಯಾಚಾರದ ಯತ್ನ ಮಾಡಿದ್ದಾರೆ ಅನ್ನೋ ಮಾಹಿತಿಯನ್ನ ಪೊಲೀಸರು ಹೇಳ್ತಾ ಇದ್ದಾರೆ. ಸದ್ಯ ಆ HSR layout ಸುತ್ತಮುತ್ತ ಪ್ರಕರಣ ನಡೆಯುತ್ತೆ. ನಂತರ ಆಕೆಯನ್ನ ಕರೆದೊಯ್ದು ಹೆಬ್ಬಗೋಡಿ ಬಳಿ ಇರ್ತಕ್ಕಂಥ ಒಂದು ಪೊದೆಯಲ್ಲಿ ಬಿಸಾಕಿ ಹೋಗಿರ್ತಾನೆ. ನಂತರ ಅಲ್ಲಿದ್ದಂಥ ಸ್ಥಳೀಯರು ಏನಿದ್ದಾರೆ ಪೊಲೀಸರಿಗೆ ಮಾಹಿತಿ ಕೊಡ್ತಾರೆ. ಪೊಲೀಸರು ಒಂದು ಹೆಬ್ಗೋಡಿಯಲ್ಲಿರ್ತಕ್ಕಂಥ ಖಾಸಗಿ ಆಸ್ಪತ್ರೆಗೆ ಹೋಗಿ ಯುವತಿಯನ್ನ ದಾಖಲು ಮಾಡ್ತಾರೆ. ಯುವತಿಯನ್ನ ದಾಖಲು ಮಾಡಿದ ನಂತರ ಕೋರಮಂಗಲ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಗಲಾಟೆ ಆಗಿರುತ್ತೆ. ಜಂಕ್ಷನ್ ಅಲ್ಲಿ ಯುವತಿ ಮತ್ತೆ ಸ್ನೇಹಿತರು ಕುಡಿದು ಹ್ಯಾಂಗ್ ಓವರ್ ನಲ್ಲಿ ನಂತರ ಆಕೆಗೆ ಕೋರಮಂಗಲ ಪೊಲೀಸರಿಗೆ ಮಾಹಿತಿ ಕೊಡ್ತಾರೆ. ಕೋರಮಂಗಲ ಪೊಲೀಸರು ಏನಿನಲ್ಲಿ ಇಲ್ಲಿ ಕರ್ತವ್ಯ ಲೋಪ ಎಸಗಿರ್ತಕ್ಕಂಥದ್ದು. ಕೋರಮಂಗಲ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ನಟರಾಜ್ ಅವರು ನೈಟ್ ರೌಂಡ್ಸ್ ಅಲ್ಲಿ ಇರ್ತಾರೆ. ಅವ್ರು ಬಂದು ಈ ಅತ್ಯಾಚಾರವನ್ನ ತಪ್ಪಿಸ್ಬೋದಿತ್ತು. ಮುಖ್ಯವಾಗಿ ಏನಂದ್ರೆ ಈ ಜಂಕ್ಷನ್ ನಲ್ಲಿ, ಕೋರಮಂಗಲ ಜಂಕ್ಷನ್ ಅಲ್ಲಿ ಯುವತಿ ಮತ್ತೆ ಸ್ನೇಹಿತರು ಗಲಾಟೆ ಮಾಡ್ಕೊಂತ ಇದ್ದಾರೆ, ಯುವಕರಿದ್ದಾರೆ ಅಂತ ಹೇಳಿ ಕಂಟ್ರೋಲ್ ರೂಮಿಗೆ ಫೋನ್ ಬರುತ್ತೆ, ಪೊಲೀಸರಿಗೆ ಇನ್ಫಾರ್ಮ್ ಮಾಡಲಾಗುತ್ತೆ. ಕೋರಮಂಗಲ ಪೊಲೀಸರು ಸ್ಥಳಕ್ಕೆ ಹೋಗ್ತಾರೆ. ಅಷ್ಟೊತ್ತಿಗಾಗ್ಲೇ ಸಹ ಹುಡುಗಿ ಪಾಸ್ ಆಗಿರ್ತಾರೆ. ಮುಂಚೆನೆ ಹೋಗಿ ಇವ್ರ ಗಮನಕ್ಕೆ ಬಂದ ತಕ್ಷಣ ಸ್ಥಳಕ್ಕೆ ಹೋಗಿದ್ರೆ ಈ ಅತ್ಯಾಚಾರವನ್ನ ತಪ್ಪಿಸ್ಬೋದಿತ್ತು. ನಂತರ ಕೋರಮಂಗಲ ಪೊಲೀಸರು ಈ ಅತ್ಯಾಚಾರವನ್ನ ತಪ್ಪಿಸೋದಕ್ಕೆ ಪ್ರಯತ್ನ ಮಾಡಲಿಲ್ಲ. ಕೋರಮಂಗಲ ಪೊಲೀಸರ ನಿರ್ಲಕ್ಷ್ಯದಿಂದಲೇ ಸಹ ಯುವತಿ ಮೇಲೆ ಅತ್ಯಾಚಾರ ಯತ್ನ ನಡೆದಿರ್ತಕ್ಕಂಥದ್ದು. ಮುಖ್ಯವಾಗಿ ನಂತರ ಹೆಬ್ಬಗೋಡಿ ಪೊಲೀಸರು MLC ಕಳಿಸಿದ ನಂತರ ಸಹ ಕೇಸ್ ಮಾಡೋದಕ್ಕೂ ಸಹ ಸಾಕಷ್ಟು ಜಟಾಪಟಿ ನಡೆಯುತ್ತೆ. ಕೇಸು ನಮ್ಮ ಲಿಮಿಟ್ಸ್ ಅಲ್ಲಿ ಆಗಿಲ್ಲ, ಯುವತಿಯೇ ನಮ್ಮ ಲಿಮಿಟ್ಸ್ ಅಲ್ಲಿ ಕೇವಲ ಆಟೋ ಏರಿ ಹೋಗಿದ್ದಾಳೆ ಅಂತ ಹೇಳಿ ಕೋರಮಂಗಲ ಪೊಲೀಸರು ವಾದ ಮಾಡ್ತಾರೆ. HSR layout ಆಕೆ ನಮ್ಮ ಓಡಾಡಿದರಷ್ಟೇ, ನಮ್ಮ ಲಿಮಿಟ್ಸ್ ನಲ್ಲಿ ಅತ್ಯಾಚಾರ ನಡೆದಿಲ್ಲ ಅಂತ ಹೇಳಿ ಅವರು ಒಂದ್ ಕಡೆ ಮಾಡ್ತಾರೆ. ಕೊನೆಗೆ DCP ಬಂದು ಇಬ್ಬರನ್ನ ಸಹ ಬೈದು ನಂತರ ಕೇಸನ್ನ HSR layout police ಠಾಣಾ ವ್ಯಾಪ್ತಿಯಲ್ಲಿ ಅತ್ಯಾಚಾರ ನಡೆದಿರ್ಬೋದು ಅನ್ನೋ ಆಟೋದಲ್ಲಿ ಅಂತ ಹೇಳಿ ಕೇಸನ್ನ ದಾಖಲಿಸ್ತಾರೆ. ನಂತರ ಹೆಬ್ಗೋಡಿಯಲ್ಲಿರ್ತಕ್ಕಂಥ ಯುವತಿಯನ್ನ ಭೇಟಿ ಮಾಡಿ ಮಾಹಿತಿಯನ್ನ ಪಡಿತಾರೆ. ಈ ರೀತಿ ನಾವೆಲ್ಲರೂ ಸಹ ಫ್ರೆಂಡ್ಸ್ಗಳು ಪಾರ್ಟಿ ಮಾಡ್ತಿದ್ದೋ, ನಾನು ಹ್ಯಾಂಗ್ ಓವರ್ ಇಲ್ಲಿದ್ದೆ, ನಂತರ ಅಲ್ಲಿ ಆಟೋ ಹತ್ತದೆ, ಆಟೋ ಏರಿದ ನಂತರ ಆತ ಕರ್ಕೊಂಡೋಗಿ ಅಲ್ಲಿ ಏನಿದೆ ಆ ಒಂದು ಜಾಗದಲ್ಲಿ ಏನೀಗ ನಾವಿರ್ತಕ್ಕಂಥದ್ದು ಅದೇ ಜಾಗ ಮಧ್ಯರಾತ್ರಿ ಏನು ಬೊಮ್ಮನಹಳ್ಳಿ ಮೇನ್ ರೋಡ್ ಏನಿದೆ ಆ ಮೇನ್ ರೋಡಿಂದ ಸ್ವಲ್ಪ ದೂರದಲ್ಲಿರ್ತಕ್ಕಂಥ ಇದು HSR layout police ಠಾಣಾ ವ್ಯಾಪ್ತಿಗೆ ಬರ್ತಕ್ಕಂಥದ್ದು. ಈ ಸಂಧಿಗೆ ಕರ್ಕೊಂಬರ್ತಾರೆ ಅನ್ನೋ ಮಾಹಿತಿ ಇರ್ತಕ್ಕಂಥದ್ದು. ಕೋರಮಂಗಲದಿಂದ ಯುವತಿ ಹತ್ತಿಸ್ಕೊಂಡಂತ ಆಟೋ ಡ್ರೈವರು ಈ ಜಾಗಕ್ಕೆ ಕರ್ಕೊಂಬರ್ತಾರೆ. ಇಲ್ಲಿ ಅತ್ಯಾಚಾರ ಎಸಗಿರೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇರ್ತಕ್ಕಂಥದ್ದು ಪೊಲೀಸರು ಮಾಹಿತಿ ಕೊಡ್ತಾ ಇರ್ತಾರೆ. ನಂತರ ಇಲ್ಲಿಂದ ಮುಖ್ಯವಾಗಿ ಏನಂದ್ರೆ ಈ ಕಡೆ ಹೋಗ್ತಾ ಇದ್ರೆ ಇಲ್ಲಿ ಮೇನ್ ರೋಡು ಒಂದು 100 ಮೀಟರ್ ಅಲ್ಲಿ ಮೇನ್ ರೋಡ್ ಇರ್ತಕ್ಕಂಥದ್ದು. ಬೊಮ್ಮನಹಳ್ಳಿ ಈ ಕಡೆ ಪರಪ್ನಗರ ಮತ್ತೆ ಹೆಬ್ಗೋಡಿಗೆ ಹೋಗತಕ್ಕಂಥ ಮೇನ್ ರೋಡ್ ಏನಿದೆ, ಬೊಮ್ಮನಹಳ್ಳಿ ಮೆಟ್ರೋ ಬಳಿ ಇರ್ತಕ್ಕಂಥ ಮೇನ್ ರೋಡಿಂದ ಈ ಒಳಗಡೆ ಕರ್ಕೊಂಬಂದು ಇಲ್ಲಿ ಅತ್ಯಾಚಾರ ಎಸ್ಕೋದಕ್ಕೆ ಪ್ಲಾನ್ ಮಾಡಿರ್ತಕ್ಕಂಥದ್ದು. ನಂತರ ಇದೇ ರೂಟಲ್ಲಿ ಹೋಗಿ ಆ ಹೆಬ್ಗೋಡಿಗೆ ಯುವತಿಯನ್ನ ಕರ್ಕೊಂಡೋಗಿ ಬಿಸಾಡಿರ್ತಕ್ಕಂಥದ್ದು. ಸದ್ಯ HSR layout ಪೊಲೀಸರು ಮತ್ತೆ DCP ಸೇರಿದಂತೆ ಎಲ್ಲ ಹಿರಿಯ ಅಧಿಕಾರಿಗಳು ಸಹ ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದ್ದಾರೆ. ಮುಖ್ಯವಾಗಿ ಪೊಲೀಸರ ನಿರ್ಲಕ್ಷ್ಯದಿಂದಲೇ ಸಹ ಅತ್ಯಾಚಾರ ಯತ್ನ ಆಗಿರ್ತಕ್ಕಂಥದ್ದು. ಮುಖ್ಯವಾಗಿ ಕೋರಮಂಗಲ ಪೊಲೀಸರು ಗಲಾಟೆ ಆದಾಗಲೇ ಸಹ ಬಂದು ಆ ಯುವತಿಯನ್ನ ರೆಸ್ಕ್ಯೂ ಮಾಡಿ ಆ ಯುವತಿಗೆ ರಕ್ಷಣೆ ಕೊಟ್ಟು ಆಕೆಯನ್ನ ಸೇಫ್ ಆಗಿ ಮನೆಗೆ ಕಳಿಸಿದ್ರೆ ಈ ರೀತಿ ಘಟನೆಯೇ ನಡೀತಾ ಇರಲಿಲ್ಲ. ಪೊಲೀಸರು ನಮ್ಮ ಲಿಮಿಟ್ಸ್ ಬರಲ್ಲ, ಮತ್ತೊಬ್ರು ಲಿಮಿಟ್ಸ್ ಬರುತ್ತೆ ಅಂತ ಹೇಳಿ ಕೋರಮಂಗಲ ಮತ್ತೆ HSR layout ಪೊಲೀಸರು ಕಿತ್ತಾಟದಿಂದಲೇ ಸಹ ಈಗ ಅತ್ಯಾಚಾರ ಯತ್ನ ನಡೆದಿರ್ತಕ್ಕಂಥದ್ದು. ಸದ್ಯ ಯುವತಿಯ ಸಂಪೂರ್ಣ ಮಾಹಿತಿಯನ್ನ ತೆಗೆದುಕೊಳ್ಳಲಾಗ್ತಾ ಇದೆ. ವೈದ್ಯಕೀಯ ಪರೀಕ್ಷೆ ನಡೆಸಿ ಆಕೆಯನ್ನ ರಹಸ್ಯ ಸ್ಥಳದಲ್ಲಿಟ್ಟು ಆಸ್ಪತ್ರೆಯಲ್ಲಿಟ್ಟು ಚಿಕಿತ್ಸೆ ಕೊಡಲಾಗ್ತಾ ಇರ್ತಕ್ಕಂಥದ್ದು. ಶ್ವೇತಾ,
ಓಕೆ, ಇದು ನಮ್ಮ ಏರಿಯಾ ಲಿಮಿಟ್ ಅಲ್ಲ, ಇದು ನಮ್ಮ ಏರಿಯಾ ಲಿಮಿಟ್ ಅಲ್ಲ ಅಂತ ಪೊಲೀಸರಲ್ಲಿ ಕಿತ್ತಾಡ್ಕೋತಾ ಇರೋದಾದ್ರೂ ಏಕೆ? ಈಗ ಪೊಲೀಸರ ನಿರ್ಲಕ್ಷ್ಯದಿಂದಲೇ ಇಂಥದೊಂದು ದುರಂತ ನಡೆದು ಹೋಯ್ತಾ ಅನ್ನೋ ಅನುಮಾನ ಕೂಡ ಇರೋದ್ರಿಂದ ಹೋಮ್ ಮಿನಿಸ್ಟರ್ ಇದ್ರ ಬಗ್ಗೆ ಏನಾದರೂ ರಿಯಾಕ್ಷನ್ ಕೊಟ್ಟಿದ್ದಾರಾ?
ಖಂಡಿತ ಹೋಮ್ ಮಿನಿಸ್ಟರ್ ಹೇಳ್ತಾ ಇರ್ತಕ್ಕಂಥದ್ದು ಒಬ್ಬ ಯುವತಿ ಮೇಲೆ ಅತ್ಯಾಚಾರ ಯತ್ನ ಆಗಿದೆ, ಅದು ಮೆಡಿಕಲ್ ಮಾಡಬೇಕು, ಮೆಡಿಕಲ್ ರಿಪೋರ್ಟ್ ಬಂದ ನಂತರ ಅತ್ಯಾಚಾರ ಆಗಿದೆ ಇಲ್ವಾ ಅನ್ನೋದ್ರ ಬಗ್ಗೆನೂ ಸಹ ಇನ್ನೂ ಸಹ ಮಾಹಿತಿ ಬರಬೇಕಿದೆ ಅಂತ ಹೇಳಿ ಹೋಮ್ ಮಿನಿಸ್ಟರ್ ಪರಮೇಶ್ವರು ಸ್ಟೇಟ್ಮೆಂಟ್ ಕೊಡ್ತಾರೆ. ಈ ನಡುವೆ ಹೋಮ್ ಮಿನಿಸ್ಟರ್ಗೆ ಇದೆಲ್ಲ ಮ್ಯಾಟ್ರೇ ಗೊತ್ತಿಲ್ಲ ಅನ್ಸುತ್ತೆ. ಮುಖ್ಯವಾಗಿ ಏನಂದ್ರೆ ಕೋರಮಂಗಲ ಪೊಲೀಸರು ನಮ್ಮ ಠಾಣಾ ವ್ಯಾಪ್ತಿಯಲ್ಲಿ ಏನಾದರೂ ಸಹ ಅತ್ಯಾಚಾರ ನಡೆದಿದೆ ಅಂತ ಹೇಳಿದ್ರೆ ನಮಗೆ ಕೆಟ್ಟ ಹೆಸರು ಬರುತ್ತೆ, ನಮಗೆ ಸಾಕಷ್ಟು ಹೊರೆ ಆಗುತ್ತೆ, ಕೇಸನ್ನು ಇನ್ವೆಸ್ಟಿಗೇಷನ್ ಮಾಡಬೇಕಾಗುತ್ತೆ, ಆರೋಪಿಯನ್ನ ಪತ್ತೆ ಹಚ್ಚಬೇಕಾಗುತ್ತೆ ಅಂತ ಹೇಳಿ ಎಲ್ಲೋ ಒಂದ್ ಕಡೆ ಅದರಿಂದ ತಪ್ಪಿಸ್ಕೊಳ್ಳೋದಕ್ಕೆ ಈ ರೀತಿ ಮಾಡ್ತಾ ಇದಾರ ಅನ್ನೋ ಮಾಹಿತಿ ಸಿಗ್ತಾ ಇರ್ತಕ್ಕಂಥದ್ದು. ಒಂದ್ ಕಡೆ ಇವ್ರ ಕರ್ತವ್ಯ ಲೋಪ ಹಿನ್ನೆಲೆಯಲ್ಲಿ ಆ ಯುವತಿಗೆ ಸೇಫ್ ಇಲ್ಲ, ರಕ್ಷಣೆ ಇಲ್ಲ, ಬೆಂಗಳೂರು ಸೇಫ್ ಇಲ್ಲ ಅಂತ ಹೇಳಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರುತ್ತೆ. ಕೋರಮಂಗಲ ಪೊಲೀಸರು ನೈಟ್ ರೌಂಡ್ಸ್ ಅಲ್ಲಿ ಇದ್ದಂತಹ ಕೋರಮಂಗಲ ಇನ್ಸ್ಪೆಕ್ಟರ್ ನಟರಾಜ್ ಏನಿದ್ದಾರೆ ಕರ್ತವ್ಯ ಲೋಪ ಎಸಗಿರ್ತಕ್ಕಂಥದ್ದು. ಅವ್ರು ಕೂಡಲೇ ಬಂದು ಆ ಜಂಕ್ಷನ್ ಅಲ್ಲಿ ಗಲಾಟೆ ಆದ ಸಂದರ್ಭದಲ್ಲಿ ಅದನ್ನ ತಪ್ಪಿಸಿದ್ರೆ ಇಂಥ ಅತ್ಯಾಚಾರವೇ ನಡೀತಿರ್ಲಿಲ್ಲ. ಇಲ್ಲಿ HSR layout ಅವರು ಮತ್ತೆ ಕೋರಮಂಗಲ ಪೊಲೀಸರು ನಮ್ ಲಿಮಿಟ್ಸ್ ಅಲ್ಲ, ನಮ್ ಲಿಮಿಟ್ಸ್ ಅಲ್ಲಿ ಕೇಸ್ ಆಗಿಲ್ಲ, ರೇಪ್ ಆಗಿಲ್ಲ, ಅತ್ಯಾಚಾರ ಆಗಿಲ್ಲ ಅಂತ ಓಡಾಡಿದ್ರೆ ಯಾರು ಇತ್ತೀಚೆಗೆ DG ಮತ್ತೆ ಹಿರಿಯ ಅಧಿಕಾರಿಗಳು ಸಹ ಸೂಚನೆ ಕೊಟ್ಟಿರ್ತಕ್ಕಂಥದ್ದು, ಎಲ್ಲಾದ್ರೂ ಆಗ್ಲಿ ನಿಮ್ ಲಿಮಿಟ್ಸ್ ಅಲ್ಲಿ ಕಂಡು ಬಂದ್ರೆ FIR ದಾಖಲಿಸಿ ಕೇಸನ್ನ ಬೇರೆ ಸ್ಟೇಷನ್ಗೆ ಟ್ರಾನ್ಸ್ಫರ್ ಕೊಡಿ ಅಂತ ಹೇಳ್ತಾರೆ.
Okay,
ಆದ್ರೆ ಈ ಕೆಲಸವನ್ನ ಮಾಡ್ತಾ ಇಲ್ಲ ಕೋರಮಂಗಲ ಪೊಲೀಸರು ಅನ್ನೋ ಮಾಹಿತಿ ಸಿಗ್ತಾ ಇರ್ತಕ್ಕಂಥದ್ದು. ಎಲ್ಲೋ ಒಂದ್ ಕಡೆ ಪೊಲೀಸರ ನಿರ್ಲಕ್ಷ್ಯದಿಂದಲೇ ಸಹ ಬೆಂಗಳೂರಿನಲ್ಲಿ ಇಂತಹ ಪ್ರಕರಣಗಳು ಹೆಚ್ಚಾಗ್ತಾ ಇರ್ತಕ್ಕಂಥದ್ದು. ಶ್ವೇತಾ.
yes, thank you ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.